ಬಹಳ ಸ್ನೇಹಪ್ರಿಯ, ಕನ್ನಡ ಪ್ರಿಯ, ಕನ್ನಡಕ್ಕೋಸ್ಕರ ಸುಮಾರು 2-3 ದಶಕಗಳಿಂದ ಹೋರಾಟ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ. ಆ ವ್ಯಕ್ತಿ ಇವತ್ತು ಅವ್ರಿಗೆ 50 ವರ್ಷಗಳಂತೇಳಿದ್ರೆ ಸುವರ್ಣ ಸಂಭ್ರಮ. ಈ ಸುವರ್ಣ ಸಂಭ್ರಮದಲ್ಲಿ ಕನ್ನಡಿಗರಾದ ನಾವೆಲ್ಲ, ಹೋರಾಟಗಾರರಾದ ನಾವೆಲ್ಲ ಅವರಿಗೆ ಶುಭ ಹಾರೈಸ್ತಾ ಇದ್ದೀವಿ. ಅವರ ಜೀವನ ಅಮೃತಮಯವಾಗಿರಲಿ. ಈಗ 50 75 ಆಗಲಿ, 75 100 ಆಗಲಿ, ಅವರು ಶತಮಾನೋತ್ಸವವನ್ನು ಜೀವನದಲ್ಲಿ ಕಾಣಲಿ. ಅವರ ಕಾಣೋದ್ರಿಂದ ಕನ್ನಡದ ಕೆಲಸಗಳು ಹೆಚ್ಚು ಹೆಚ್ಚು ಆಗ್ತವೆ. ಹಾಗಾಗಿ ಅವು ಕನ್ನಡದ ಸೇವೆಯನ್ನು ಅವ್ರು ಮಾಡಲಿ. ವಿಶೇಷ ಏನಪ್ಪ ಅಂತೇಳಿದ್ರೆ, ಇವತ್ತು ಅವರ ಹುಟ್ಟುಹಬ್ಬವನ್ನು ಪರಿಸರ ದಿನಾಚರಣೆಯಾಗಿ, ಪರಿಸರ ಸೇವೆಗಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಪರಿಸರ ನಮ್ಮದು ಉಸಿರು, ಹಸಿರು ನಮ್ಮೆಲ್ಲರ ಉಸಿರು. ಪರಿಸರವನ್ನು ನಾವು ಕಾಪಾಡಿದ್ರೆ ಪರಿಸರ ನಮ್ಮನ್ನು ಕಾಪಾಡುತ್ತೆ. ಕನ್ನಡವನ್ನು ನಾವು ಕಾಪಾಡಿದ್ರೆ ಕನ್ನಡ ನಮ್ಮನ್ನು ಕಾಪಾಡುತ್ತೆ ಅಂತಕ್ಕಂಥ ಉದ್ದೇಶವನ್ನು, ಆಶಯವನ್ನು ಇಟ್ಕೊಂಡು ಅವರು ಹೋರಾಟ ಮಾಡ್ತಾ ಇದ್ದಾರೆ. ಜೀವನದಲ್ಲಿ ಕನ್ನಡವನ್ನೇ ಅವರು ಕಾಯಕ ಮಾಡಿಕೊಂಡಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ನಾವು ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಗಿಡ.
50 ವರ್ಷದ
ಮಾತಾಡಿ, ಜೋರಾಗಿ ಮಾತಾಡಿ. ಮಾತಾಡಿ ಬಾಲಕೃಷ್ಣ, ನೀವು ಮಾತಾಡಿ.
ನಮ್ಮ ಆತ್ಮೀಯ ಗೆಳೆಯರಾದ ಡಿ.ಬಿ. ಪರಮೇಶ್ ಅವರು 50ನೇ ವರ್ಷದ ಹುಟ್ಟುಹಬ್ಬವನ್ನು ಭಾಳ ಸರಳವಾಗಿ ಮತ್ತು ಭಾಳ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಇವತ್ತು ಸುಮಾರು ಇಲ್ಲ ಒಂದು 50 ಗಿಡಗಳನ್ನು ನೆಟ್ಟು ಇವತ್ತು ಎಲ್ಲ ನಮ್ಮ ಏನು ಇವತ್ತು ಗಣ್ಯ ವ್ಯಕ್ತಿಗಳಿದ್ದಾರೆ, ಆ ಭಾವಚಿತ್ರಗಳನ್ನೆಲ್ಲ ಇಟ್ಟು ಇವತ್ತು ಮಾಡ್ತಾ ಇರೋದು ಭಾಳ ಸಂತೋಷ ಆಗ್ತದೆ. ಭಗವಂತ ಇದೇ ರೀತಿ ಅವರಿಗೆ ಸ್ಫೂರ್ತಿ ಕೊಡಲಿ. ಮತ್ತು ಅವರು ಸಹ ಭಾಳ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ತಮ್ಮ ಯಾವುದೇ ಒಂದು ಯಾರಿಗೂ ಸಹ ಪ್ರಚಾರ ಇಲ್ಲದೆ ತಮ್ಮದೇ ಆದಂಥ ಒಂದು ಚಾನಲ್ ಮಾಡ್ಕೊಂಡು ಆ ಚಾನಲ್ ಕರ್ನಾಟಕದಾದ್ಯಂತ ಪ್ರಸಿದ್ಧಿ ಹೊಂದಿದ್ದಾರೆ. ಎಲ್ಲಿ ಹಳ್ಳ ಆಗಲಿ, ಎಲ್ಲೇ ಇದಾಗಲಿ, ಏನೇ ಆಗಲಿ ಕಣಿಸುವಂಥ ಕೆಲಸವನ್ನು ಅವರೊಂದು ಹೃದಯವಂತ ಕನ್ನಡಿಗರು ಮಾಡ್ಕೊಂಡು ಬಂದಿದ್ದಾರೆ. ಅವರೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಹಾರೈಸ್ತಾ ಇದ್ದೀನಿ.
ಕಟ್ ಮಾಡು.